ಕ್ವಾಡ್ಲಿ ಕುಡುಗೋಲ ಇಟ್ಟಿದ್ದ ಮಸದ ನಿಮ್ಮ ನಾಯೇನ ಕಿಸದ, ಕ್ವಾಡ್ಲಿ ಕುಡುಗೋಲ ಇಟ್ಟಿದ್ದ ಮಸದ ನಿಮ್ಮ ನಾಯೇನ ಕಿಸದ. ಕಡಿತನಂತ ಕಡಿತನಂತ ಕುಡಿತನಂತ ರಕ್ತ ಬಸದ, ನಿಮ್ಮ ಅಪ್ಪ ಮಂದಿ ಮುಂದ ಹಗ್ಗ ಹೊಸದ. ಕುಡಿತನಂತ ರಕ್ತ ಬಸದ, ನಿಮ್ಮ ಅಪ್ಪ ಮಂದಿ ಮುಂದ ಹಗ್ಗ ಹೊಸದ. ನಿಮ್ಮಪ್ಪ ಇರಬಹುದ ಊರಿಗೆ ಸೌಕಾರ, ನಮ್ಮಿಬ್ಬರ ಪ್ರೀತಿಗೆ ಇಲ್ಲವನಧಿಕಾರ. ನಿಮ್ಮಪ್ಪಗೈತಂತ ಕಾನೂನು ಕಾರಬಾರ, ನನ್ನ ನಿನ್ನ ಪ್ರೀತಿ ಮ್ಯಾಗ ನಡೆಸ್ಯನ ದರ್ಬಾರ. ಏಜಾಗ್ಯವ ಹದಿನೆಂಟ ಕೇಳುದುಲವ ಗೋರ್ಮೆಂಟ, ಏಜಾಗ್ಯವ ಹದಿನೆಂಟ ಕೇಳುದುಲವ ಗೋರ್ಮೆಂಟ. ಹೊತ್ತಿರ್ತ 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 ಹೊತ್ತ ತರ್ತನ, ಹೊತ್ತ ಹೊಂಡುದ ರಾಗ ತಳೆ ಕಟ್ಟಿರ್ತನ. ಹೊತ್ತಿರ್ತ ಹೊತ್ತ ತರ್ತನ, ಹೊತ್ತ ಹೊಂಡುದ ರಾಗ ತಳೆ ಕಟ್ಟಿರ್ತನ. ನಿನ್ನ ತಾಯಿ ತಂದಿಗೆ ಒಬ್ಬಾಕೆ ಮಗಳ, ಸಾಕಿದಂಗ ಸಾಕ್ಯಾರ ಸೋಕಿ ಪರಿವಾಳ. ಊರಾಗ ತಿರುಗಿದರು ನೂರಾರು ಮಣಿನ, ಕಣ್ಣಿಗೆವ ಬೀಳಲಿಲ್ಲ ನಿನ್ನಂತಾಗಿನಿನ. ಬೆಳ್ಳನ ಬಣ್ಣ ಹಕ್ಕಿನಿಂದ ಹಣಿಗೆ ಇಡಲಿನ ಚುಕ್ಕಿ ತಂದ, ಬೆಳ್ಳನ ಬಣ್ಣ ಹಕ್ಕಿನಿಂದ ಹಣಿಗೆ ಇಡಲಿನ ಚುಕ್ಕಿ ತಂದ. ಸೃಷ್ಟಿಕರ್ತ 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 ಸೃಷ್ಟಿ ನಿನ್ನ, ಯಾವ ಎಳೆದಾಗ ಸೃಷ್ಟಿ ಮಾಡ್ಯಾನ ನಿನ್ನ. ಸೃಷ್ಟಿಕರ್ತ ಸೃಷ್ಟಿ ನಿನ್ನ, ಯಾವ ಎಳೆದಾಗ ಸೃಷ್ಟಿ ಮಾಡ್ಯಾನ ನಿನ್ನ.
ಹೈಸ್ಕೂಲಕ್ಕ ಬರ್ತಿದ್ದೀವೋ ನನ್ನ ಹಕ್ಕಿ, ಸಲಿಹಿಂದ ಸಂಧ್ಯಾಗ ಬಡಿತಿದ್ದಿ ತೆಕ್ಕಿ. ಎಂಟನಂತೆ ಕಲಿವಾಗ ಇದ್ದಿ ಸಣ್ಣಾಕಿ, ಅಣಿ ಮಾಡಿ ಅಂದೋದಿ ನಾನು ನಿನ್ನಾಕಿ. ನಿಮ್ಮ ತಂಗಿ ಸಣ್ಣಾಕಿ ನೋಡ್ತಳಕಿ ನೆದರಾಕಿ, ನಿಮ್ಮ ತಂಗಿ ಸಣ್ಣಾಕಿ ನೋಡ್ತಳಕಿ ನೆದರಾಕಿ. ಚುಕ್ಕಿ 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 ಚೂಡಿದಾರ, ನೋಡಿದಂದ ಸಡ್ಲಾತ ನನ್ನ ಉಡದಾರ. ಚುಕ್ಕಿ ಚುಕ್ಕಿ ಚೂಡಿದಾರ, ನೋಡಿದಂದ ಸಡ್ಲಾತ ನನ್ನ ಉಡದಾರ. ಬಂಗಾರದ ಗೊಂಬಿ ನೀ ಬಂದಿದಿ ಹದಕ, ತೊಟ್ಟಿಲ ಕಟ್ಟಾಕ ತಡ ಮಾಡುದೆದಕ. ಅಜ್ಜಾಗಲಿ ನಿಮ್ಮಪ್ಪ ಆಗುದರಗ ಮುದುಕ, ಮೊಮ್ಮಗನ ಮುದ್ದಾಡಲಿ ಕೈ ಹಚ್ಚಿ ಗದಕ. ಹುರುಪ ಬಾಳ ಹೊಸ ತಳಿ ಬಿಸಡಿ ಹೊಡೆದಂಗ ಮುಂಗಾರ ಮಳಿ, ಹುರುಪ ಬಾಳ ಹೊಸ ತಳಿ ಬಿಸಡಿ ಹೊಡೆದಂಗ ಮುಂಗಾರ ಮಳಿ. ದಡ ದಡನ ದಡ ದಡನ ದಡ ದಡನ ಮಾಡೋಣ ದಾಳಿ, ದಾಳಿ ಮಾಡು ಮುಂಚೆ ಇರಲಿ ಕೊಳ್ಳಗ ತಾಳಿ. ದಡ ದಡನ ಮಾಡೋಣ ದಾಳಿ, ದಾಳಿ ಮಾಡೋ ಮುಂಚೆ ಇರಲಿ ಕೊಳ್ಳಗ ತಾಳಿ. ಬಾಗಿಸಿ ಹರವಳ ಸಾಹಿತ್ಯ ಹರಿದಂಗ ಗರುಡ, ಬಾಳುಗೆವರಿ ಯಾವತ್ತೂ ಇರ್ತಾನ ಜೋಡ. ಫೀಲಿಂಗ್ ಹಾಡ ಬರದಾರ ಕೇಳಿ ನೀ ನೋಡ, ಹೌದೌದ ಅಣಬೇಕ ಕೇಳಿ ಕರುನಾಡ. ಜನಪದ ಗಾಯಕ ಫೀಲಿಂಗ್ ಹಾಡಿನ ನಾಯಕ, ಜನಪದ ಗಾಯಕ ಫೀಲಿಂಗ್ ಹಾಡಿನ ನಾಯಕ. ಬಾಳುಗೆವರಿ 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 ಗಾಯನ ಜನಕ, ಹಾಡ ಕೇಳಿರ ಮುಟ್ಟ ತಾವನೊಂದ ಮಣಕ. ಬಾಳುಗೆವರಿ ಗಾಯನ ಜನಕ, ಹಾಡ ಕೇಳಿರ ಮುಟ್ಟ ತಾವನೊಂದ ಮಣಕ.